ಹ್ಮ್
ಶೋಕುಂಡ್ಯಾ.
ಶೋಕೊಳೆ ಓನಲ್ಲ
ಅಂತ ಸಂಸಾರ.
ಏ ಬಿಡು, ಲಾಗ್ ಒಂಜಿ ಮಾಡಿ ಚಾರ ಬರು.
ಏ ಎಣ್ಣೆ ಮುಸುಡು ಮಾಡೋಡ್ಚಿ.
ಕರಿಮಣಿ ಎನ್ನ ಪಾಡ್ನದ ಮಲ್ಲಿಜಿ ಬಿಟ್ಟು ಲಾಯ್ಕಡ್ ಪಾಡೆನ್ನ ಪಾಡ್ನದ ಕರಿಮಣಿ ಮಾರಿಕ ನೀ.
ಚಡ್ಡಿಡುಲ್ಲ ಎಲ್ಲ ತೊತ್ತು ದಕ್ಕೆರೆ ನಾನು.
ಯಬ್ಬೋ.
ಲಾಗ್.
ಹಾಯ್ ಗಾಯ್ಸ್, ಇದನ್ನುಂಟಲ್ಲ
ಎಂತಕ್ಕಿದು ಪ್ರಿಪೇರ್ ನಿಮ್ಮದು?
ಇದಾ, ಅದು ನಾವು ಲೈಮ್ ಸೋಡಾ ಮಾಡುದು.
ಹ. ಅದಕ್ಕೆ ಕಾಯಿ ಮುಂಚೆ ಅದಕ್ಕೆ.
ಕಾಯಿ ಮುಂಚೆ ಉಂಟಲ್ಲ, ಅದು ನೀವು ಧರ್ಮಸ್ಥಳ ರೋಡಲ್ಲಿ ಹೋದಾಗ ಉಂಟಲ್ಲ, ಅಲ್ಲಿ ಒಂದು ಬದಿಯಲ್ಲಿ ಇವಳ ಅಪ್ಪನೊಂದು ಅಂಗಡಿ ಉಂಟು,
ಹ್ಮ್.
ಏ
ಅದರಲ್ಲಿ ಅವರಿದ್ದಾರಲ್ಲ, ಈಗ ಬಾರಿ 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 ಕಂಡ ಎಲ್ಲ ತಗೊಂಡು
ಪ್ಲೀಸ್ ಎಣ್ಣೊಂಜಿ ಪಾಡು.
ಹ.
ಕಲ್ಕರೆ ಬನ್ನಿ blog ಗೊತ್ತಾ, ಕಾಮನ್ ಸೆನ್ಸ್
ನೋಡಿ, ಲೈಮ್ ಜ್ಯೂಸ್ ಅಲ್ಲ,
Lime juice, lime juice.
ಇಟ್ಕೊಳ್ಳಿ.
ಐಕೊಂದು ಸೋಡಾ ಸದಿನ.
ಸೀಮನ, ಯಾ,
ಹಾ
ಹ್ಮ್
ಸೀಮನದು ಪ್ರಿಪರೇಷನ್.
ಏ ಯಾವತ್ತಯ್ಯ?
ಹಾಕಿದ್ರಾ? ಈಗ ನೋಡಿ, ಈಗ ನಿಮಗೆ ನಾನು ಹೇಳ್ತೇನೆ, ರೆಸಿಪಿ ಹೇಳ್ತೇನೆ.
ಹ್ಮ್
ಏ ಯಾವತ್ತ ಪೂಜೆತಲ?
ಈಗ ಇದಕ್ಕೆ ಮುಂಚಿ, ಮೆಣಸಿನಕಾಯಿ, ಉಪ್ಪು, ಸಕ್ಕರೆ ಸಕ್ಕರೆ ಹಾಕಿ ಸಣ್ಣ ಮಾಡಿ ಗುದ್ದಿ ಗುದ್ದಿ ಉಂಟಲ್ಲ, ರಸ ಎಲ್ಲ ತೆಗೆದಿದ್ದೇವೆ.
ಹ್ಮ್ ಹ್ಮ್ ಆ, ಎಂತ ಹಾಕಿದ್ರಿ ಮತ್ತೆ? ಹ್ಮ್ ಮಿಕ್ಸ್ ಮಾಡಿ. ಹಾಂ ಹಾಂ ಹ್ಮ್
ಈಗ ಇದನ್ನುಂಟಲ್ಲ, ಇದಕ್ಕೆ ಇದು ಹಾಕ,
ಕೈಯಲ್ಲಿ ತೆಗಿ ಹೀಗೆ.
ಸ್ಪೂನ್ ಇಲ್ವಲ್ಲೇ?
ಕೈಯಲ್ಲಿ ಉರಿಲೇ ನಿಮಗೆ ನಂಜುಂಟಲ್ಲ ಮೇಲೆ.
ಏ ಯಾವತ್ತ?
ಸ್ಪೂನಲ್ಲಿ ತೆಗಿ.
ಓಲಲ್ಲೇ ಓ ಬಾಟ್ ಓ ಇಲ್ಲಿ.
ಹಾ, ಈಗ ನೋಡಿ, ಈಗ ಈ ಸ್ಪೂನ್ ಅನ್ನು ಯಾವ
ಅಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ. ಆ, ಇವರು ಇಲ್ಲಿ ಮ್ಯಾಗಿ ಮಾಡ್ತಿದ್ದಾರೆ. ಯಾವ್ದು ಯಾವ್ದು ಇಪ್ಪಡು.
ಯಾವ ಈಗ ಈ ಸ್ಪೂನ್ ತಕೊಂಡು ಇದಕ್ಕೀಗ ನೋಡಿ, ನಮಗೆ ಹೇಳ್ತೇನೆ, ನೀವು ಉಂಟಲ್ಲ ನಮ್ಮ ಹತ್ರ ರೆಸಿಪಿ ಎಲ್ಲ ಕೇಳಬೇಕು.
ಹ್ಮ್ ಹ್ಮ್ ಓಪನ್. ಎಂತದು ಸೋಡವಾ?
ಮತ್ತೆ
ಚಪ್ಪೆ ಸೋಡ ಎಂತ?
ಚಪ್ಪೆ ಸೋಡ.
ಸೋಡ ಚಪ್ಪೆ ಬರುದು ಬಿಟ್ಟು ನೀನೊಂದು ಕಾಮನ್ ಸೆನ್ಸ್ ಇದ್ದಾಗೆ ಮಾತಾಡು.
ಹಾ ಹಾ, ಸೀಮೆ ಸೋಡಾ ಬರುದಿಲ್ಲೇನೆ?
ಇಲ್ಲ, ಅದೆಂತ ಗೊತ್ತುಂಟಾ, ಈಗ ನಾವು ಇದಕ್ಕೆ ನೋಡಿ ಮುಂಚೆ ಎಲ್ಲ ಹಾಕಿದ್ದೇವಲ್ಲ, ಸೊ ಈಗ ಮಿಕ್ಸ್ ಮಾಡಿ ಹೀಗೆಲ್ಲ ಹಾಕುದು.
ವಾವ್. ಹ್ಮ್
ಅಲ್ಲಿ ಎಂತ ಮಾಡುದು, ಇಲ್ಲಿ ಬನ್ನಿ.
ಹಾ.
ಈಗ ನೋಡಿ ಆಯ್ತಾ,
ಹ್ಮ್ ವಾವ್.
ಹೀಗೆ ಮಾಡುದು, ಗೊತ್ತಾಯ್ತಾ?
ವಾವ್, ಸೂಪರ್ ಆಯ್ತಲ್ಲ?
ಈಗ ಇದನ್ನು ಕುಡಿದ್ರೆ ಉಂಟಲ್ಲ, ಹಾ ಇವರಿಗೆ ಬೇಡಂತೆ, ನಾವು ಕುಡಿಯುವ.
ಹ್ಮ್
ಏ ಯಾನಾಯ್ತ ಪಂತಜೆಯ ಈ ಬರ್ತಿ ಅಂಡ.
ಓ, ರುಚಿ ನೋಡಿದ್ರು ಹೇಗೆ ಆಗಿದೆ?
ಏನು?
ಖಾರದಲ್ಲಿ ಬಾಯಿ ಉರಿದಿದ್ದಾರೆ.
ಅಲ್ಲ ಅದು ಉಂಟಲ್ಲ, ಸಕ್ಕರೆ ಕಡಿಮೆ ಆಗಿದೆ.
ಖಾರದಲ್ಲಿ ಕಡಿಮೆ, ಖಾರದಲ್ಲಿ ಬಾಯಿ ಉರಿದಿದೆ ಅವರದ್ದು.
ಇಲ್ಲ ಇಲ್ಲ ಇಲ್ಲ, ಸಕ್ಕರೆ ಕಡಿಮೆ ಆಗಿದೆ.
ಇಲ್ಲ.
ಸಕ್ಕರೆ ಹಾಕಿದ್ರೆ ಅದು ಪರ್ಫೆಕ್ಟ್. ಅದು
ಬಿಟ್ಟು ಲಾಕ್ ಮಾಡುವಲ್ಲ ಒಂದೇ.
ಅಲ್ಲಿ ಪಾಡುವ ಯಾನಲ್ಲೇ ನಂಬುಜಿ, ಯಾನಂತಾನೆ ನಂಬುಜಿ.
ಅಲ್ಲಿ ಪಾರಿನ ಲೆಂಕ್ ದಾಲ ದಾಲು
ಹ್ಮ್
ಅಲ್ಲಿದ್ದೆ ಅಲ್ಲೇ ಜನ ತೂಪುಜೆ.
ಎನ್ನ ಜನ ಏನ ನಿಂಜಟೆ ಉಪ್ಪು ಲಾಗು ತುಜ್ಜರ್ದೆ ಬರೋ. ಈಗ ನೋಡಿ, ಈಗ ಇದೆಲ್ಲ ಮಿಶ್ರಣ ಆಯ್ತಲ್ಲ,
ಹ್ಮ್ ಹ್ಮ್ ಹ್ಮ್
ಮಿಶ್ರಣ ಮಿಕ್ಸ್ ಪೂರ ಕನ್ನಡ ಅಕ್ಷ ಕನ್ನಡ.
ಉಪ್ಪು ಹಾಕಿದ್ರಲ್ಲ?
ಈಗ ನೋಡಿ, ಇದಕ್ಕೆ ಲಿಂಬು,
ಬಂಜಿ ಪೊತ್ತಾರೆ.
ಹ್ಮ್ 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 ಹಾ ಹ್ಮ್ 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 ಈಗ ಹೇಗಾಯ್ತು ರುಚಿ?
ಉಪ್ಪು, ಸಕ್ಕರೆ, ಲೈಮ್ ಸೋಡಾ ಮತ್ತೆ ಹಾಕಿ ಮಿಕ್ಸ್ ಮಾಡಿದ್ದು. ಅದು ಸೋಡಾ ಉಂಟಲ್ಲ, ಕರೆಂಟ್ ಇರ್ಲಿಲ್ಲ, ಅದಕ್ಕೆ ಚಪ್ಪಿ ಆಗಿದೆ ನೋಡಿ. ಇದು ಇದು
ವಾವ್, ಸೂಪರ್ ಬಣ್ಣ.
ಇದು ಇದು ಗೊತ್ತಾಯ್ತಾ?
ಆಕ್ಚುಲಿ ಬೇಕಾಗಿರೋದು
ಹ್ಮ್ ಹ್ಮ್
ಹೀಗೆ ಕುಡ್ದು
ಮಲ್ಗುದು.
ನೀನು
ಟಾಟಾ, ಬಾಯ್ ಬಾಯ್, ಕಥಮ್.
ಇದ್ರದ್ದು ಇದ್ರದ್ದು ರುಚಿ ಗೊತ್ತಿಲ್ಲ ನಿಮ್ಗೆ.
ಹ್ಮ್ ಹ್ಮ್
ಇದುಂಟಲ್ಲ
ವಾವ್, ಆಯ್ತು.
ಹಾ. ಸೀದಾ ದೊಂಡೆಗೆ.
ನನ್ನ ಅತ್ತೆನ ರೆಸಿಪಿ.
ಆ.
ರುಚಿ ನೋಡಿ.
ಹೇಗೆ ಆಗಿದೆ ಗೊತ್ತದಲ್ಲ ವಿಡಿಯೋ?
ಹಾ, ಒತ್ತದೆ.
ರುಚಿ ನೋಡಿ.
ಯಾವ ಹೆಚ್ಚು ಪಿದ ಅವು ತೋಡು.
ಸೂಪರ್ ಆಗಿದೆ.
ಮೂಲ್ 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 ಮೂಲ್, ಇಲ್ಲಿ ಹೇಳು, ಇಲ್ಲಿ ಹೇಳು, ಹೇಗೆ ಆಗಿದೆ?
ಇಲ್ಲಿ ಇಲ್ಲಿ.
ಒಳ್ಳೇದಾಗ್ತದೆ ಸೋಡಕ್ಕೆ ಖಾರ ಎಲ್ಲ ಹಾಕಿದ್ರೆ.
ಈ ಮುಚ್ಚಿಕೊಂಡು
ಬಂಜಿ ಮತ್ತೆ ಬಂಜಿಯಲ್ಲಿ ಪೂರ ಬರ್ಬೋದು.
ಆಯ್ತಾ, ನಾವು ಇಂದ್ರನ್ನ ಇಡ್ಸ್ಕೊಂಡು ಬರ್ತೇವೆ.
Super super.
Thank you.
Thank you.
ಸ್ವಲ್ಪ ಉಪ್ಪು ಹಾಕುವ ಅಂತ ಹಾಗೆ.
Off ಮಾಡ. ಯಾನಂತೂ ಬರ್ ಬಿಟ್ಟು ಇಲ್ಲಿ ಬನ್ನಿ, ನೀವು ಮ್ಯಾಗಿ ನೋಡಿ.
ತಿರ್ಗಿಸು ತಿರ್ಗಿಸು.
ಇದು ಕಣ್ಣು ಮುಚ್ಚಿ ತಿರುಗಿಸಿದ್ರಿ ಅಂತ ಕಾಣ ಎಲ್ಲ ಎಕ್ಕಲೆ ಬಿದ್ರೆ ಎಲ್ಲ ಕಾಣ್ತದೆ ನಿಮ್ಗೆ ಎಂತಾದ್ರು.
ಓ ಮೈ ಗಾಡ್.
ಇಲ್ಲಿ ಇವರು ಬಳಸ್ತಿದ್ದಾರೆ.
ಅಲೆಗೆ ಹೋಯ್ತು.
ಮ್ಯಾಗಿ ರೆಡಿ ಆಯ್ತು.
ವಾ,
ಮಾರ್ಲ ಪೆಡ್ತೀನ.
ನಾವು ಉಂಟಲ್ಲ ಮ್ಯಾಗಿ.
ನಂಗೆ ಸ್ವಲ್ಪ ಸಾಕಿತ್ತೇನೆ ಹುಡುಗಿ.
ಇಲ್ಲ ಇಲ್ಲ, ಅದಾಗುದಿಲ್ಲ, ಎಲ್ಲರಿಗೂ ಸಮಪಾಲು.
ಹ್ಮ್ ಹೆಂಗ್ ಚೂರಿಯ.
ಅವಳು ಸಮ ಪಾಲ್ ಮಾಡ್ತಾಳೆ, ಅವಳು ಅಜ್ಜಿ ಅಲ್ಲ.
ಹ್ಮ್ ಓ
ಸೊ ಈಗ ಗಾಯ್ಸ್, ನಿಮ್ಗೆ ಬೇಕಾದನ್ನೆಲ್ಲ ತಕೊಂಡೋಗಿ ಕೈಯಲ್ಲಿ ತಿನ್ನಿ ಗಾಯ್ಸ್.
ಹ್ಮ್ ಹ್ಮ್
ಈ ಲೋಟಗಿತ್ತು ನಾನು.
ಇವಳು ಓಡಿದ್ರು ನೋಡಿ ಒಬ್ಳು. ಹಾ, ಎಲ್ಲ ಎಸ್, ಈ ನೋಡಿ ಶಾಕ್ ಆಯ್ತು.
ನಾನು ಈ ತರ ಲಾಗಲ್ಲಿ ಫಸ್ಟ್ ಟೈಮ್ ಬರೀದು.
ಹಾ,
ನಾನು ಸ್ವಲ್ಪ ನಟ್ಟು ನಗಲಾಗಿ ಕಾಣಿಸಿದ್ದೇನೆ, ಅಡ್ಜಸ್ಟ್ ಮಾಡಿ. ಏ, ಒಂದು ಲೋಟ ಕಣ.
ಎಸ್.
ಲೋಟ ಅಲ್ಲೇ ಕಣ್ಣು ಪುಡಬೋತಲ್ಲ.
ಏ ಬಲ್ದೆ ದಾ ದಾಪುಜಿ ನಿನ್ನ ಮೋನೆ ಮಾತ್ರ ತೋಜೆ.
ಇದ್ರಲ್ಲೀಗ ಬಿಟ್ಟು ನಾ ಕೈವಾಡ ಉಂಟು.
ತೊಂದ್ರೆ ಇಲ್ಲ. ನನ್ನ ಕೈವಾಡ ಇಲ್ಲ, ನಂಗೆ ಸ್ವಲ್ಪ ಕೈವಾಡ.
ಇವಳದ್ದು ಉ- ಇದು ಉಪ್ಪು ಎಲ್ಲ ಉಂಟಲ್ಲ, ಇವಳೇ ಹಾಕಿದ್ದು.
ಸ್ವಲ್ಪ ಕಲಪ್ ಬೇಕಿತ್ತಂತ ಸಕ್ಕರೆ ಮೇಲೆ ಇಳಿದಿದೆ ನೋಡಿ.
ಹ್ಮ್, ಹೌದಾ?
ಸ್ವಲ್ಪ ಲಾಸ್ಟಿಗೆ ಕಲಪ್.
ಅದು ಇವಳದ್ದು ಉಂಟಲ್ಲ, ಪುನಕ್ಕೆ ಹಾಕಿದ್ದು
ಅದು ಲೋಟೆಯಲ್ಲೇ ಕಲಪ.
ಲೋಟೆಯಲ್ಲಿ ಎಂತ ಕಲಾಡುದಾ?
ಹಾ, ಅದಿರ್ಲಿ, ಉಳ್ದದ್ದು ನಿಮ್ಗೆ ಬೇಕಾದಾಗ ಕುಡಿ.
ಅದು ಹೀಗೆ ಮೇಲೆ ಕೆಳಗೆ ಮಾಡು ಚಾತರ.
ಈಗ ನಿಮ್ಗೊಂದು ಎಕ್ಸೈಟ್ ತೋರಿಸ್ತೀನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇದು ಪ್ರತೀಕ್ಷಣ ರೋಟಿ.
ಏಯ್.
ಇದು ಪ್ರತೀಕ್ಷಣ ರೋಟಿ.
ಅದಕ್ಕೆಲ್ಲ ಖಾರ.
ಏ ಬೊರ್ಚಿಯ ಸಾವ್ ದೆಪ್ಪು ಕೆಪ್ಪೆ ದಿಪ್ಪ.
ಇದು ಪ್ರತೀಕ್ಷೆ ಇದನ್ನು ಕುಡಿತಾಳೆ ಗಾಯ್ಸ್.
ಹ.
ನಾನು ಕುಡಿಯುವುದಿಲ್ಲ ಅದು.
ಅದು ನೋಡ್ಬೇಕೀಗ. ಅದು ಎಂತ ಹೇಗೆತ್ತೀನಿ ದಿನ.
ಬಿಟ್ಟು ಬಿಟ್ಟು ಕಾರ್ ನೋಡುವ.
ನಿನ್ನ ಮ್ಯಾಗಿ ಉಂಟು ಕುಲ್ಲು ಸಮಾಧಾನ ಕುಲ್ಲು.
ಹಾ, ಮಾತ್ರ. ಎಸ್, ನಾವು ನಾಲ್ಕು ಜನ ಆಯ್ತು.
ತಿರ್ತದ ಮಾತಾಡ.
ತಿರ್ತದ.
ಅವಳ ಗಾಯ್ಸ್, ನಮ್ಮದು ಕಮ್ಮಿದ್ದು party.
ಇಲ್ಲಿ ನಾವು ಬಂದು ತಗೊಂಡು ಬಂದು ಕುತ್ಕೊಂಡೇವಿ. Hmm small budget, Small budget ಇದು.
low budget.
ಪೀಸ್ ಇದೆ ಹಾ.
ಹಾ, ದಾದಾ ಹೇಗಾಗಿದೆ?
ಚೂಸ್ ಮಲ್ಪ, Choose ಮಲ್ಪುಗ, ಬಲ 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 ಬಲ, choose.
Juice. Yes, chess chess. Yes, party start. ಹೇಗಾಗಿದೆ? ಹೇಗಾಗ್ತದೆ ರುಚಿ?
ಭಯಂಕರ ಮಾರ್ರೆ. ನೋಡಿ, ಮ್ಯಾಗಿ ಹೀಗೆ ತಿನ್ನುದು.
ಸಾಕ ಯಾವ್ಯಾ ಕಾರ್ ಉಂಟು, ಕಾರ್ ಬಿಟ್ಟು ಕಾರೇನ.
ಹಾ, ಇಚ್ಚಿ ಕಟ್ಟು.
ಯಾವ ಯಾವ.
ಅವಳಿಗೆ ಎಂತ ಗೊತ್ತು, ನಾನೇ ವಿಷಯ ಹೇಳ್ತೇನೆ. ಅವಳಿಗೆ ಉಂಟಲ್ಲ ತಲೆ.